K M F ಇವತ್ತು ಫಸ್ಟ್ ಒಂದು ಒಂದು ಟೀಸರ್ ಒಂದು ಲಾಂಚ್ ಮಾಡಿದ್ರು. ಹಂಗೆ ಬಫಲೋ ಮಿಲ್ಕ್ದು
ಎರಡು ಸ್ವೀಟ್.
ಒಂದು ಸ್ವೀಟು,
ಹೊಸ ಉತ್ಪನ್ನದ ಅದು ಏನಾದ್ರು?
ಯಾ ನ್ಯೂ ನ್ಯೂ ಹೊಸ ಸ್ಪೆಷಲ್ ಏನಂತ ನೀವು ತಿಂದ ಮೇಲೆ ಗೊತ್ತಾಗುತ್ತೆ.
ಏನು ಸ್ಪೆಷಲ್?
ಬಟ್ ಚೆನ್ನಾಗಿದೆ ಆ್ಯಕ್ಚುಲಾಗಿ. ಟೇಸ್ಟ್ ನೋಡಿದೆ ನಾನು, it was quite good. ಆಮೇಲೆ ಫಸ್ಟ್ ಟೀಸರ್, ಯಾಕಂದರೆ ಫಸ್ಟ್ ಅಪ್ಪಾಜಿ ಅವರು ರಾಯಭಾರಿ ಆಗಿದ್ದರು, ಆಮೇಲೆ ಪುನೀತ್ ಅಪ್ಪು, ಅದಾದಮೇಲೆ ನಾನು ಮಾಡಿದ್ದಾರೆ. ಸೊ ಫ್ಯಾಮಿಲಿ ಟ್ರೆಡಿಷನ್ ಫಾಲೋ ಆಗಲಿ ಅಂತ ಅವರ ಒಂದು ಪ್ರೀತಿ ವಿಶ್ವಾಸ. ಸೊ ನಂದಿನಿ ನಮ್ಮ ಮೇಲೆ ಇಟ್ಟರೆ ಒಂದು ಪ್ರೀತಿ ವಿಶ್ವಾಸನ ಒಂದು ತಕ್ಕ ಮಟ್ಟಿಗೆ ಮಾಡಿದ್ದೀನಿ ಅಂತ ಅನಿಸುತ್ತೆ. ನೀವು ಆ ಟೀಸರ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಚೆನ್ನಾಗಿದೆ, ಒಂದು ಒಂದು ವಂಡರ್ಫುಲ್. ನನಗೆ ತುಂಬ ಇಷ್ಟವಾದ ಟೀಸರ್. ಶರತ್ ಅಂತ ಒಬ್ಬ ಡೈರೆಕ್ಟ್ ಮಾಡಿದ್ದಾರೆ, ಅವರ ಅವರ ಆ್ಯಡ್ ಮೇಕರ್ಸ್ ಅವರು ಅವ್ರು ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆಮೇಲೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು. ಇದೊಂಥರ ಹೊಸ್ತರವಾದ ಒಂದು ಏನು ಬಯಸ್ದೇ ಮಾಡೋದು, ಒಂದು ಪ್ರೀತಿಯಿಂದ ಮಾಡೋದು, ಅದು ರೈತರಿಗೋಸ್ಕರ ಮಾಡೋದು, ಅದಕ್ಕೆ ಭಾಳ ಖುಷಿ ಕೊಡುತ್ತೆ ನನಗೆ. ತುಂಬ ಚೆನ್ನಾಗಿದೆ ಅದು ಅಷ್ಟೇ ಅದು ಮಾತಾಡ್ಬಿಟ್ಟು. ಆಮೇಲೆ ನಮ್ಮದು ಕೆ ಸಿ ಸಿದು ಒಂದು ಇನ್ವೈಟ್ ಮಾಡಿ ಅವ್ರನ್ನ ಬಂದಿದ್ದರು.
ಇನ್ವೈಟ್
ಸೊ ಅವರು ಕ್ರಿಸ್ಮಸ್ ದಿವಸ ಈವ್ನಿಂಗ್ ಸಾಯಂಕಾಲ ಫಂಕ್ಷನ್ ಬರ್ತಾರೆ.
ಸಾಯಂಕಾಲ ಹೇಗಿದೆ ಸರ್ ಪ್ರಾಕ್ಟೀಸು?
ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ.
ಸರ್, ಇನ್ನೊಂದು ವಿಷ್ಣು ಸ್ಮಾರಕದ್ದು ಬೇಡಿಕೆ ಜಾಸ್ತಿ ಬರ್ತಾ ಇದೆ, ತಾವೇನಾದರೂ ಮನವಿ ಮಾಡಿದ್ರು?
ಅದು I think ಬ ಫ್ಯಾಮಿಲಿ ಅವ್ರ ಮೇಲೆ, ಅವ್ರ ಫ್ಯಾಮಿಲಿ ಏನು ಡಿಸೈಡ್ ಮಾಡ್ತಾರೆ ಅದನ್ನು ಅದ್ರ ಮೇಲೆ ಇದಾಗುತ್ತೆ ಹೊರತು ನಾವು ಏನು. But of course Vishnu sir ಮೇಲೆ ಯಾರಿಗೆ ಅಭಿಮಾನ ಇಲ್ಲ, ಪ್ರೀತಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಪ್ರೀತಿ. ಪ್ರೀತಿ ಅನ್ನೋದು ಬೇರೆ ಬೇರೆ, ಅದು ಒಂದು ಆ ಸ್ಥಾನ ಒಂದು ಜಾಗದಿಂದ ಇದಾಗೋದಲ್ಲ, ಅದು ಹೃದಯದಿಂದ ಆ ಭಾವನೆನ ಹೃದಯದಲ್ಲಿ ತುಂಬ್ಕೊಂಡು ಅವ್ರು ಫೀಲ್ ಮಾಡೋದಿದೆಯಲ್ಲ, ಆ ಭಾವನೆ ದೊಡ್ಡದು ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟು ಇನ್ನು ಅವ್ರ ಫ್ಯಾಮಿಲಿ ಅವ್ರು ಏನು ಡಿಸೈಡ್ ಮಾಡ್ತಾರೆ, ಭಾರತೀಯಮ್ಮ ಇದ್ದಾರೆ, ಅದಕ್ಕಿಂತ ಬೇಕಾ ಅವರು, ಅವ್ರಿಗೆ ಅವ್ರ ಮನೆಯವ್ರು ಇದ್ದಾರೆ, ಅವರ ಅಳಿಯಂದ್ರಿದ್ದಾರೆ, ಅವ್ರ ಹೆಣ್ಮಕ್ಳಿಬ್ರಿದ್ದಾರೆ. ಸೊ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅವರೆಲ್ಲ ಸೇರಿ ಏನು ಡಿಸೈಡ್ ಮಾಡ್ತಾರೆ.
ಸರ್ ಸರ್ ಅವರು ಅಭಿಮಾನಿಗಳು ಹೇಳ್ತಿರೋದು ಸರ್.
ಅಲ್ಲಲ್ಲ, ನಾನು ಹೇಳ್ತಿರೋದು ಅವ್ರ ಫ್ಯಾಮಿಲಿ ಇದ್ದಾರೆ, ಅದಕ್ಕೊಂದು ಗೌರವ ಕೊಡ್ಬೇಕು ನಾವು. ಅದಾದಮೇಲೆ ನೆಕ್ಸ್ಟ್ ಅಭಿಮಾನ ಬರೋದು ನೆಕ್ಸ್ಟು. ಸೊ ಅದ್ರ ಬ ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಫಸ್ಟ್ ಫ್ಯಾಮಿಲಿ ಫಸ್ಟ್ ಬರುತ್ತೆ, ಅದಾದಮೇಲೆ ಅಭಿಮಾನಿಗಳು ಬರ್ತಾರೆ. ಸೊ ಅದರಿಂದ ಅವ್ರು ಅವ್ರ ಇದೇ ಏನಂತಾರೆ, ಇವಾಗೇನು ಸಪೋರ್ಟ್ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ. ಯಾಕಂದರೆ ಇದು ಇದು ಮಾಡಿದ್ರೇ ವಿಷ್ಣು ಸರ್ ಮೇಲೆ ಪ್ರೀತಿ ಅನ್ನೋದಲ್ಲ. ವಿಷ್ಣು ಸರ್ ಮೇಲೆ ಪ್ರೀತಿ ಯಾವತ್ತೂ ಇದೆ ನನಗೆ. ಯಾಕಂದರೆ ಅವ್ರ ಜ ನಮ್ಮದು ಒಡನಾಟ ನಾವು ಹೇಳ್ತಾ ಹೋದರೆ ಅದು ಟೈಮೇ ಸಾಕಾಗಲ್ಲ. ಯಾಕಂದ್ರೆ ನಾನು ಚಿಕ್ಕವನ ಆ್ಯಕ್ಟ್ ಮಾಡೋಕ್ಕೂ ಮುಂಚೆಯಿಂದ ನಾನು ಎಪ್ಪತ್ತಾರರಿಂದ ಅವ್ರ ಕೈ ಹಿಡ್ಕೊಂಡು ಓಡಾಡ್ದವ್ನು ನಾನು. ಸೊ ಅದರಿಂದ ಆ ಪ್ರೀತಿ ನಾವು ಹೆಂಗೆ ಬೇಕಾದ್ರೂ ತೋರಿಸ್ಬೋದು. ಹಂಡ್ರೆಡ್ ಪರ್ಸೆಂಟ್ ಅವ್ರ ಫ್ಯಾಮಿಲಿ ಏನಂತಾರೆ, ಆಮೇಲೆ ಅಭಿಮಾನಿಗಳು ಏನು ಚಿಂತೆ ಮಾಡೋದು ಬೇಡ, ಅದು ಆಗ್ಬೇಕಾದ್ರೆ ಖಂಡಿತ ಆಗೇ ಆಗುತ್ತೆ. ಅದೇನು ಅದೇನು ದೊಡ್ಡ ವಿಷಯ ಅಲ್ಲ ಅದು. ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕಾದ್ರೆ ಮಾಡೇ ಮಾಡ್ತಾರೆ.
ಸರ್, ಸರ್ಕಾರಗಳಿಗೂ ಕೂಡ ಇವೆಲ್ಲ ದೊಡ್ಡ ವಿಷಯ ಅಲ್ಲ, ಆದ್ರೂ ಯಾಕೆ ನಟರದ್ದು ಸ್ಮಾರಕಗಳ ವಿಚಾರ ಇಷ್ಟೊಂದು ಇಷ್ಟು
ನಾ ಹೇಳ್ತೀನಿಲ್ಲ, ಇದು ಪದೇ ಪದೇ ಮಾತಾಡ್ತಾ ಹೋದ್ರೆ ಬೇರೆ ಬೇರೆ ಇದಕ್ಕೆ ಹೇಳ್ತಾ ಹೋಗುತ್ತೆ. ನಾ ಅದೇ ಹೇಳ್ತಿರೋದು, ಫ್ಯಾಮಿಲಿ ಫ್ಯಾಮಿಲಿ ಕೇಳ್ಬಿಡಿ ನೀವು, ಬೆಟ್ರ್ ಅಲ್ವಾ? ಬೆಟ್ರ್ ಅಲ್ವಾ? ಇಲ್ಲ ಇಲ್ಲ, ಒಂದು ನಿಮಿಷ, ಫ್ಯಾಮಿಲಿ ಕೇಳ್ಬಿಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಫ್ಯಾಮಿಲಿ ಕೇಳ್ಬಿಟ್ಟು, ಯಾಕಂದರೆ ಅವ್ರು ಅವ್ರಿಷ್ಟ, ಅವ್ರಿದೇನು ಕೇಳ್ಕೋಬೇಕು ಅದನ್ನು, ಆಮೇಲೆ ನಂಬಿಕೆ ಹತ್ರ ಬರ್ಬೇಕು.
ಸರ್, Kannada ಚಿತ್ರರಂಗದಲ್ಲಿ ನಾಯಕತ್ವದ ಕೊರತೆ ಅನ್ನೋದು, ಯಾಕಂದ್ರೆ ಕೆಲವರೆಲ್ಲರೂ ನೀವು ನಾಯಕತ್ವವನ್ನು ವಹಿಸ್ಕೊಳ್ಬೇಕು, ಆ ರೀತಿ ಬೇಕಾಗಿದೆ Kannada.
ಎಲ್ಲರೂ ನಾ ಎಲ್ಲರೂ ನಾಯಕರೇನೆ. ಅದು ನಾಯಕರ ನಾವೊಂದು ನಾವು ಬ್ರ್ಯಾಂಡ್ ಮಾಡ್ತಿದ್ರು ಅಷ್ಟೇ. ಇವಾಗ ಇವಾಗ ಬಂದಿರೋದು ನಮ್ಮ ನಮ್ಮ ನಂದಿನಿ, ನಮ್ಮ ಹೆಮ್ಮೆಯ ನಂದಿನಿ. ಓಕೆ, ಇವತ್ತು ಅದು
ಸರ್, ಇನ್ನೊಂದು ಯಲಹಂಕದಲ್ಲಿ ರಾಜ್ಕುಮಾರ್ ಅಧ್ಯಯನ ಕೇಂದ್ರಕ್ಕೆ ಎರಡು ಎಕರೆ ಲ್ಯಾಂಡ್ ಕೂಡ ಸ್ಯಾಂಕ್ಷನ್ ಆಗಿತ್ತು. ಅದು ಕೂಡ ಅದಷ್ಟಕ್ಕೆ ಉದ್ಘಾಟನೆಗಷ್ಟೇ ಸೀಮಿತವಾಗಿರ್ತದೆ. ಅದ್ರ ಬಗ್ಗೆ ಏನಾದ್ರು ಗಮನಕ್ಕೆ ಬಂದಿದೆ ಸರ್?
ಯಾವ್ದು ಏನು ಗೊತ್ತಾಗಲ್ಲ.
ಯಲಹಂಕದ ಹತ್ರ ಎರಡು ಎಕರೆ ಡಾಕ್ಟರ್ ರಾಜ್ಕುಮಾರ್ ಅಧ್ಯಯನ ಕೇಂದ್ರಕ್ಕೆ ಅಂತ ಎರಡು ಎಕರೆ ಲ್ಯಾಂಡ್
ನನಗೆ ಗೊತ್ತು ಗೊತ್ತಿಲ್ಲ ಮಾಹಿತಿ ಅದು ಅದು ಗೊತ್ತಾದ್ಮೇಲೆ ಮಾತಾಡ್ತೀನಿ, ಪ್ಲೀಸ್, ಪ್ರಾಮಿಸ್ ಆಗಿ ಗೊತ್ತಿಲ್ಲ.
Thanks sir. Madhu sir, sir ನೀವು ಸರ್ ಎಜುಕೇಶನ್ ಎಜುಕೇಶನ್
ನಮ್ಮ ಅಕ್ಕನ ಜೊತೆ ಬಂದಿದ್ದೀನಿ ರೋ. ಅಕ್ಕ ಶಿವ್ ಶಿವ್
ಹಾಂ
ಕೇಬಲ್ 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 ಯಾರ್ದೋ ಕೇಬಲ್ ಬಿತ್ತು ನೋಡಿ, ಕೇಬಲ್ ಬಿತ್ತು ನೋಡಿ ಯಾರ್ದು. ಕೇಬಲ್ ಬಿತ್ತು ನೋಡಿ ಯಾರ್ದು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.